ಬರವು SanthuMudradi, ಸ್ವರ ಪ್ರಶಾಂತ್ S.K. ಬೈಲುದ ಎರೆದ ಊರುದ ಬೆಡಿಬಾಲಣ್ಣ ನೊಟ್ಟುಗು ಬೊಲ್ಲ ಬರ್ಸದ ರಭಸೊಗು ದುರುದುರುಂದು ದೊರಿವುನ ಮಲ್ಲ ಪನಿಕುಲು ಮಣ್ಣುದ ಮಿತ್ತು ಬೂರುದು ಒಟ್ಟು ಸೇರಿದು ಪರಪರಂದು ಪರತ್ತೊಂದುಪ್ಪುನ ಕಲಂಕ್ ಕಲಡು ನೀರುದ ನಡುಟು ಕೆಸರು ಮಣ್ಣು ದಿರೆಟ್ಟು ಕಲ್ಲು ಮುಲ್ಲು ಪುಂಡು ಪುದೆಲುದ ಒರುಬರಿತ ಬಲ್ಲದಿರೆಟ್ಟು ಪಚ ಪಚ ಸಬುದೊದೊರುಟು ಬೀಸ ಬೀಸಡು ಪಜ್ಜೆನು ದಿವೊಂದು ನಡು ಕಣ್ಣುದ ಕೊಡಿಟ್ಟು ಕೆಂಪು ರಂಗುನು ನೆಗೆತ್ತುದು ತೋಜ ಒಂದು ಮುಸುಂಟು ಮೋನೆ ಕೊಡಿ ಮೂಂಕುನು ಸರ್ತ ಮಲ್ತೊಂದು ಗಲಿಗೆ ಗೊರ ಅಂಚಿಂಚಿದ ಜಾಗೆ ಪಗತೊಂದು ಪಿಸುರುಡು ಪಾರೊಂದು ಬರೊಂದು ಕೈರಟ್ಟೆ ಮುಟ್ಟಿನು ಬಿಗಿತೊಂದು ಬತ್ತೆತ್ತಿನ ಪತ್ತು ಇರುವ ಜಕ್ಕಡ ಜವನೆರೆನು ತೂದು ಬೆಡಿತ್ತ ಕೊಡಿನು ತಿರ್ತು ಒಂದಾದು ಪಜ್ಜೆನು ಪಿರದುಂಬು ಪಂದ ಒಂದೆ ಕಡ್ಪ ಕಲ್ಲುದಲೆಕ ಬೆಡಿ ಕೃಷ್ಣ ಪಣ್ಣೆ ಉಂತಿನಲ್ಪನೆ ಉಂತಿಯೇರು. ಉಡಲುದುಳೈ ಪುಕ್ಕು ಪೋಡಿಗೆ ದಿಂಜಿದು ಮರ ಬೇರು ಬೂರುದ ಅಡಿ ಚಡಿ ಕೊಡಿನುಗೆನ್ಪಂದೆ ಲಪ್ಪರಾವಂದಿನ ಕಲ್ಲು ಮುಲ್ಲುದ ಅರ್ಕೆಲು ಅರ್ಕಟಲೆನು ಲೆಕ್ಕಗ ಪತ್ತಂದೆ ಪಟಪಟಂದು ಪತ್ತು ಪಜ್ಜೆ ಪಿರದಿಯೇರು ಗುತ್ತುದಿಲ್ಲದ ಗುಂಪಣ್ಣನೊಟ್ಟುಗು ಅಲ್ಪ ಇತ್ತಿನ 10-14 ಜವನೇರು ಜನಮಂದೆಲು. ಕೆಸರು ಮಣ್ಣುದ ಮಿತ್ತು ಊರುದಿತ್ತಿನ ಪಜ್ಜೆನು ಅಂಚಿಂಚಿ ಪಂದ ಒಂದೆ ತರೆಬೊಂಡುದುಲೈದ ತಿರ್ಲುಗು ಪೊರ್ಲುಡು ಬೇಲೆನು ಕೊರೊಂದು ಉಡಲು ಬಂಜಿದುಲೈದ ನರತುಲೈ ನಾಲೊರ್ಮೆ ನೆತ್ತೆರುನು ರಟ್ಟ ಒಂದು ಸುಯಿಂಕ ಉಸುಲು ಬುಡೊಂದು ಮುಟ್ಟುಂಡ ಪಟ್ಟ ತಟ್ಟುನ ಕರೆಂಟುದ ಲೆಕ್ಕ ಪಟ ಪಟ ಅಲಚನೆ ಮಲ್ತೊಂದಿತ್ತೆರು ಕಾಡು ಬೋಂಟೆದ ಈರೆ ಬೀರೆ ಬೆಡಿಕೃಷ್ಣ ಪಣ್ಣೆ. ದಡಬಡ ದುಡುದುಡುಂದು ಜಕ್ಕಡ ಜವನೆರೆನ ಒಟ್ಟುಗು ಬಲಕೈಟು ಬೆಡಿನು ಸರ್ತ ಪತೊಂದು ಪಾರೊಂದು ಬತ್ತದು ಕೈತಲ್ಗು ಎತ್ತಿನ ಬೆಡಿ ಬಾಲಣ್ಣೆ ಕೊಡಿ ಕಣ್ಣು ದಿಡೆಟ್ಟು ಬೆಡಿ ಕೃಷ್ಣ ಪಣ್ಣನು ತೂದು ಐನಡಿ ಅಂತರಡೆ ರಪ್ಪ ಉಂತುದು ಬಲತ್ತ ಕಾರದ ಪೊಟ್ಟೆ ದತ್ತ ಕೈ ರಟ್ಟೆ ಮಿತ್ತುದೆರ್ತುದು ಅಡ್ಡ ಪತ್ತುದು ಪಿರಮರ್ಗಿಲ್ಗು ಮುಕುಡುದು ತೂನಗ ಪಿಸ್ರು ನೆತ್ತಿಗೇರಿದು ಕೊಡಿ ಕಣ್ಣನು ಕೆಂಪು ಮಲ್ತೊಂದು ಬೂರೊಂದು ಬುಲ್ತೊಂದು ಬರೊಂದಿತ್ತಿನ ಪತ್ತಿ ಇರುವ ಜಕ್ಕಡ ಜವನೆರು ಅರೆನ ಪಿರವುಡೆ ಬುಸು ಬುಸು ಉಸುಲು ಬುಡೊಂದು ಬತ್ತುದು ಉಂತಿಯೇರು. ಓ ಪತ್ತೂರು ಪುಗರುಣ ಕಾಡು ಬೋಂಟೆದ ಈರೆ ಬೆಡಿಕೃಷ್ಣ ಪಣ್ಣೆ, ಬಲ ಕೈಟು ಬೆಡಿ ಪತ್ತುದು ಗಡಿತ ಆಯರೇನು ಕಡತ್ತುದು ಈರು ಬೋಂಟೆ ದೇರೊಂದುಪ್ಪುನ ಕೊಡಿ ಕಣ್ಣು ದೊರಟು ತೂವೊಂದಿತ್ತನಲ ನಂಬರಾಪುಜಿ ಎನ್ನ ಪೊಲುಬು ತೆರಿಂಡೆ. ಕಟ್ಟ ಕಾಡು ಪಾಡಿದುಲೈ ಪತ್ತೂರುದ ಬೆಡಿ ಈಡು ರಟ್ಟಾವುನ ಈರೆ ಬೀರೇರು ಒಟ್ಟು ಸೇರ್ದು ಬೋಂಟೆ ದೇರ್ದಿನ ನೆಂಪುಂಡೆ. ಊರು ಕೇರಿದ ಗಡುನು ಕಡತ್ತುದು ಕಾಡುದ ನಡುಕು ಎತ್ತುದು ನಮ ಬೆಗರು ಸೀಂಟುದು ಇರ್ಲು ಪಗೆಲಿನ ಗೆನ್ಪಂದೆ ಬೆರಿಪತ್ತುದು ಬೆಡಿತ ಈಡಿಡು ಪುಡತ್ತಿನ ಪಂಜಿ ಪಿರಣಿಲನ ಬೋಂಟೆನು ಕಂಡುದು ಕಡ್ಪುನ ಜವನೆ ಜನ ಮಂದೆಲೆ ನೊಟ್ಟುಗು ಈರ್ಲ ಉಲ್ಲರು ಪಂದು ತೋಜಿದು ತೆರಿನಗ ಗಂಜಿದೊಟ್ಟುಗು ಬುಲುಂಕ ನಿಂಗುದು ಬಂಜಿದುಲೈಗು ಎತ್ತಿನ ಕರಪರ ಒಂದಿನ ಕಲ್ಲುದ ಲೆಕ್ಕ ಆವೊಂದುಂಡು ಎಂಕು.
ಬೆಡಿ ಬಾಲಣ್ಣೆ ಸೋಜಿಗೊದೊರುಟು ರಡ್ಡು ಕಣ್ಣು ಬುಲಾದು ಕೇನುಂದುಪ್ಪುನ ಪೊರ್ತುಗು ಬೆಡಿ ಕೃಷ್ಣಪಣ್ಣೆ ಪಿರ ಉತ್ತರ ಕೊರಿಯರೆ ಬಾಯಿ ಮಗಪುನ ಪೊರ್ತುಗು ಪತ್ತು ಪಜ್ಜೆದ ಪಿರಮರ್ಗಿಲ್ಡು ಉಂತುದಿತ್ತಿನ ಗುತ್ತುದಿಲ್ಲದ ಗಂಗಪ್ಪಣ್ಣೆ ದುಬುಕ್ಕ ನಾಲಡಿ ಮಿತ್ತು ನೆಗೆತ್ತದು ಪಾರೊಂದು ಬತ್ತದು ಬೆಡಿಬಾಲಣ್ಣನ ನಾಲಿದ ನಡುನು ಪತ್ತದು ಬಲ ಕೈತ ಮುಟ್ಟಿನು ಕೊಟ್ಟುದಲೆಕ ಕೊಂಡೆ ಮಲ್ದುದು ಬಿಗಿಪರೆ ಸುರು ಮಲ್ತೊಂದಿತ್ತೇರು. ಬರ್ಪಿಯ ಸಲುಡು ದುಂಬರಿ ಉಂಡು.